ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಸಿನಿಮಾದ ಒಂದು ರಿವ್ಯೂ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು. ಸಿನಿಮಾ ನೋಡಿ ಬಂದಿದ್ದೀನಿ ಈಗ. ಸೊ ಈ ಸಿನಿಮಾ ಬಂದು ಒಂದೆರಡು ವಾರ ಆಯಿತು. 2 ವಾರ ಆದಮೇಲೆ ಬಂದಂಥ ಸಿನಿಮಾದ ಒಂದು ರಿವ್ಯೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಸಿನಿಮಾ ಯಾವುದು ಅಂತೇಳಿ. ಸೊ ರಾಜ್ ಬಿ ಶೆಟ್ಟರ್ ಹೆಸರು ತೊಗೊಂಡಾಗ ಆ ಸಿನಿಮಾದ ಹೆಸರು ಯಾವುದು ಅಂತ ಗೊತ್ತಾಗತ್ತೆ. 13 ಸಿನಿಮಾ, ಒಟ್ಟು 13 ಸಿನಿಮಾ ಬಂದಿತ್ತು. ಆ 13 ಸಿನಿಮಾದಲ್ಲಿ ಇದು ಒಂದು ಹೆಸರು Rakkasapuradole. ಇದು ತುಂಬ ವಿಶೇಷವಾದ ಚಿತ್ರ ಅಂತ ಹೇಳಿ ಟ್ರೈಲರ್ ಮತ್ತು ಟೀಸರ್ ನೋಡಿದಾಗ ಅನಿಸ್ತಿತ್ತು. ಸಿನಿಮಾ ನೋಡಿದಾಗಲೂ ಕೂಡ ಅದೇ ಒಂದು ಫೀಲ್ ಬರುತ್ತೆ. ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಕತೆ, ಹಾಗೆಯೇ ಕೊನೆ ಕೊನೆಯದಾಗಿ ಹಿಂಗೂ ಆಗ್ಬೋದು ಅಂತ ಒಂದು ಸ್ವಲ್ಪ ಒಂದು 2-3 ಕಡೆ ಅನಿಸುತ್ತೆ. ಆದರೆ ಇಡೀ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಅದನ್ನು ಹೇಳಿದಂಥ ರೀತಿ, ಕತೆಯ ಒಂದು ಥ್ರಿಲ್ ಏನಿದೆ, ಆ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಮತ್ತು ಸಸ್ಪೆನ್ಸ್ ಎಲಿಮೆಂಟ್ ಏನಿದೆ ಅದು ಪ್ರೇಕ್ಷಕರಿಗೆ ಪೈಸಾ ವಸೂಲ್ ಸಿನಿಮಾ ಅಂತೇಳಿ ಅನಿಸುತ್ತೆ. ಯಾಕಂದರೆ ಈ ಹಿಂದಿನ ಸಿನಿಮಾಗಳು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳು ಹೆಚ್ಚು ವರ್ಕ್ ಆಗಿರುವಂಥದ್ದು, ಅಂದರೆ ಜನಕ್ಕೆ ಹೆಚ್ಚು ಇಷ್ಟ ಆಗಿರುವಂಥದ್ದು. ಇದು ಕೂಡ ಅದೇ ಥರದ ಒಂದು ಸಿನಿಮಾ ಅಂತ ಹೇಳಿ ನಮಗೆ ಅನ್ಸಕ್ಕೆ ಶುರು ಆಗುತ್ತೆ. ಒಂದು ಒಳ್ಳೆಯ ಸಿನಿಮಾ, ಏನಪ್ಪ ತುಂಬ ಕೆಟ್ಟದಾಗಿರುವಂಥ ಸಿನಿಮಾ ಅಂತೇಳಿ ನಾವೇನು ಹೇಳಬೇಕಾಗಿಲ್ಲ, ಆ ಥರದ ಒಂದು ಚಿತ್ರ ಇದು. ರಾಜ್ ಬಿ ಶೆಟ್ಟಿ, ಹಾಗೆಯೇ ಅರ್ಚನಾ ಕೊಟ್ಟಿಗೆ, ಹಾಗೆಯೇ ಸ್ವಾತಿಷ್ಠ ಕೃಷ್ಣ, ಸೊ ಇವರೆಲ್ಲ ಪ್ರಮುಖ ಪಾತ್ರದಲ್ಲಿರುವಂಥದ್ದು. ಇದಾದ ಮೇಲೆ ಇಲ್ಲಿ ನಮಗೆ ತುಂಬ ಪ್ರಮುಖ ಅನಿಸುವಂಥದ್ದು ಬಿ ಸುರೇಶ್ ಅವರು, ಹಾಗೆಯೇ ಅನಿರುದ್ಧ್ ಭಟ್ ಇಲ್ಲಿ ಹೆಚ್ಚು ಸ್ಕೋರ್ ಮಾಡಿದರು ಅಂಥೇಳಿ ನಿಮಗೆ ಫೀಲ್ ಆಗುತ್ತೆ. ಆಮೇಲೆ ಬಿ ಸುರೇಶ್ ಅವರು ಇದ್ದಾರೆ. ಎಲ್ಲ ಗೊತ್ತಿರುವಂಥ ಕಲಾವಿದರು ಈ ಒಂದು ಚಿತ್ರದಲ್ಲಿರುವಂಥದ್ದು. ರವಿ ಸಾರಂಗ್ ಏನಿದ್ದಾರೆ ಈ ಚಿತ್ರದ ನಿರ್ದೇಶಕರು. ಇನ್ನೊಂದು ವಿಶೇಷ ಏನಂತಂದರೆ ಸಾಹಸ ನಿರ್ದೇಶಕ ಡಾಕ್ಟರ್ ರವಿ ವರ್ಮ ಅವರ ಒಂದು ನಿರ್ಮಾಣದ ಚಿತ್ರ ಇದು Rakkasapuradole. ತುಂಬ ಚೆನ್ನಾಗಿದೆ ಸಿನಿಮಾ, ನೀವು ಎಲ್ಲಿಯೂ ಬೋರ್ ಆಗಲ್ಲ ಈ ಸಿನಿಮಾ ನೋಡ್ತಾ ಹೋದರೆ ನಿಮಗೆ ಖುಷಿ ಕೊಡುತ್ತೆ. ಹಾಗೆಯೇ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇದೆ, ಸಸ್ಪೆನ್ಸ್ ಇರುವಂತಹ ಒಂದು ಕಂಟೆಂಟ್ ಇರುವಂಥ ಚಿತ್ರ. ಒಂದ್ಸಲ ನೋಡುವಂಥ ಸಿನಿಮಾ ಅಂತ ಹೇಳ್ಬೇಕು. ಯಾಕಂದರೆ ಸಸ್ಪೆನ್ಸ್ ಕಂಟೆಂಟ್ ಇರೋದ್ರಿಂದ ರಿಪೀಟ್ ಮಾಡುವಂಥದ್ದು ಅಂತ ಸೆಳೆತ ಏನು ಉಳಿಯಲ್ಲ. ಒಂದ್ಸಲ ನೋಡ್ತಾ ಹೋದರೆ ಅಥವಾ ಹೊಸಬರಿಗೆ ಅಥವಾ ಫಸ್ಟ್ ಟೈಮ್ ನೋಡೋರಿಗೆ ಇದೊಂದು ಒಳ್ಳೆಯ ಚಿತ್ರ ಅಂತ ಹೇಳ್ಬೋದು. ಇನ್ನು ಪ್ಲಸ್ ಮತ್ತು ಮೈನಸ್ ಅಂತ ಹೇಳಿ ಬಂದರೆ, ಪ್ಲಸ್ ಏನಪ್ಪ ಅಂದರೆ ಇದ್ರದ್ದು ಸ್ಕ್ರೀನ್ ಪ್ಲೇ, ಹಾಗೆಯೇ ನಟರು, ಅದರಲ್ಲಿ ರಾಜ್ ಬಿ ಶೆಟ್ಟರು, ಹಾಗೆಯೇ ಅನಿರುದ್ಧ ಭಟ್ ಅವರ ಒಂದು ಅಭಿನಯ, ಇನ್ನು ಏನಪ್ಪ ಗೋಪಾಲಕೃಷ್ಣ ದೇಶಪಾಂಡೆ ಅವರ ಅಭಿನಯ, ಬಿ ಸುರೇಶ್ ಅವರು ಇಷ್ಟ ಆಗ್ತಾರೆ. ಹಾಗೆಯೇ ಜಹಾಂಗೀರ್ ಏನಿದ್ದಾರೆ ರಂಗಭೂಮಿ ಕಲಾವಿದರು, ಅವರು ಕೂಡ ಈ ಚಿತ್ರದಲ್ಲಿರುವಂಥದ್ದು, ಅವ್ರ ಪಾತ್ರ ಕೂಡ ತುಂಬ ವಿಶೇಷವಾಗಿರುವಂಥದ್ದು. ಇದಕ್ಕೆ ಬಿಟ್ಟು ಅಥವಾ ಇದರ ಹೊರತಾಗಿ ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ ಸ್ಕ್ರೀನ್ ಪ್ಲೇನೇ ಪ್ಲಸ್ ಪಾಯಿಂಟ್ ಅಂತ ಹೇಳಿ ನನಗೆ ಅನ್ಸುತ್ತೆ, ವೈಯಕ್ತಿಕವಾಗಿ ಹಂಗೆ ಅನಿಸ್ತು ನನಗೆ. ಅಂದರೆ ಒಂದು ಕಥೆನ ಹೇಳುವ ರೀತಿ ಇದೆಯಲ್ಲ, ಅದು ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಅದನ್ನು ಹೇಳುವಂಥ ರೀತಿ, ಸೀನ್ಗಳನ್ನು ಕಟ್ಟಿರುವಂಥ ರೀತಿ ತುಂಬ ವಿಶೇಷ ಅನಿಸುತ್ತೆ. ಜೊತೆಗೆ ಒಂದೆರಡು ಸೀನನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ಇಲ್ಲಿ ದೆವ್ವ ಇದೆಯಾ ಅನ್ನುವಂಥ ಒಂದು ದೃಶ್ಯಕ್ಕೆ ಅಥವಾ ಒಂದು ಪ್ರಶ್ನೆಗೆ ಬಿ ಸುರೇಶ್ ಅವರು ಒಂದು ಉತ್ತರ ಕೊಡ್ತಾರೆ. ಒಂದು ಮೂರು ಲಿಂಬೆಯನ್ನು ತಗೋತಾರೆ, ರಾಜ್ ಬಿ ಶೆಟ್ಟರ್ ಹತ್ರ ಒಗಿತಾರೆ, ಹಿಂಗ ಏನಪ್ಪ ಚಿಟಿಕೆ ಹೊಡಿತಾರೆ, ಆ ಲಿಂಬೆ ಹಣ್ಣುಗಳು ಮೇಲೆ ಇರುತ್ತೆ, ರೌಂಡ್ ಹೊಡೆಯುತ್ತೆ. ಕೈಯಲ್ಲಿದ್ದಂಥ ಬೂದಿನ ಅದ್ರ ಮೇಲೆ ಹಾಕ್ತಾರೆ. ಅಲ್ಲಿ ಒಂದಷ್ಟು ಆಕೃತಿಗಳು, ಮೂರು ಆಕೃತಿಗಳು ಕಾಣುತ್ತೆ. ಅವು ಭೂತ ಅಂತ ಹೇಳಿ ಹೇಳ್ತಾರೆ. ಮತ್ತು ಚುಟಿಕೆ ಹೊಡೆದಾಗ ಅದೆಲ್ಲ ಮಾಯ ಆಗುತ್ತೆ. ಇದೊಂದು ಅಂದ್ರೆ ದೆವ್ವ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಇನ್ನೊಂದು ಸೀನ್ ಬರುತ್ತೆ, ಅದು ಏನಪ್ಪಾ ಅಂದ್ರೆ ರಾಜ್ ಬಿ ಶೆಟ್ರು ಮತ್ತು ಮೂರು ಹೆಣ್ಮಕ್ಳ ಒಂದು ದೃಶ್ಯ. ಆ ಮೂರು ಹೆಣ್ಮಕ್ಳಲ್ಲಿ ಒಬ್ಬರು ಏನಪ್ಪಾ ರಾಜ್ ಬಿ ಶೆಟ್ಟರ ಹೆಂಡತಿ ಆಗಿರ್ತಾರೆ. ಸೊ ಇವರು ಮಾತಾಡ್ತಾನೆ ಇರ್ತಾರೆ. ಅವಾಗ ಇನ್ನಿಬ್ಬರು ಹೆಣ್ಮಕ್ಳು ಏನಿದ್ದಾರೆ ಅವ್ರು ಹೇಳ್ತಾರೆ, ನೀವು ಯಾಕೆ ನಿಮ್ಗೆ ಗೊತ್ತಿದ್ರು ಯಾಕೆ ನೀವು ಹೇಳಲ್ಲ ಅಂತಂದಾಗ, ಇಲ್ಲ ಇದು ನಾವು ಯೋಚನೆ ಮಾಡಿದ್ದಲ್ಲ, ಅವರೇ ಯೋಚನೆ ಮಾಡ್ತಿದ್ದಾರೆ. ಸೊ ಅವರು ಯೋಚನೆ ಮಾಡಿದಾಗ ನಾವು ಅದನ್ನು ಉತ್ತರ ಕೊಡ್ಬೋದು ಅಂತೇಳಿ. ಅಂದರೆ ಈ ಒಂದು ದೃಶ್ಯ ಏನಿದೆಯಲ್ಲ, ಇದು ರಾಜ್ ಬಿ ಶೆಟ್ಟರ ಮನಸ್ಸಲ್ಲಿ ನಡೆಯುವಂಥ ಒಂದು ಗೊಂದಲ, ಒಂದಷ್ಟು ಪ್ರಶ್ನೆಗಳೇ ಈ ಒಂದು ದೃಶ್ಯದ ರೂಪ ಅಂತ ಹೇಳಿ ನಾವು ಹೇಳ್ಬೋದು. ಅಷ್ಟು ಚೆನ್ನಾಗಿ ಹೇಳಿರುವಂಥ ಸಿನಿಮಾ ಇದು. ದೃಶ್ಯಗಳನ್ನು ಅಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿರುವಂಥದ್ದು. ಇನ್ನು ನೀನೇನ ಅನ್ನುವಂಥ ಹಾಡು ವಿಜಯ್ ಪ್ರಕಾಶ್ ಅವರು ಹಾಡಿರುವಂಥದ್ದು. ಈ ಒಂದು ಹಾಡು ತುಂಬ ಚೆನ್ನಾಗಿದೆ. ಅರ್ಜುನ್ ಜನ್ಯ ಅವರ ಹಾಡು ಕೂಡ ಒಂದು ಏನಪ್ಪಾ ಇಲ್ಲಿ ಬರುತ್ತೆ. ಇದರಲ್ಲಿ ಅವರು ಆ್ಯಕ್ಟ್ ಮಾಡಿರುವಂಥದ್ದು, ಜೋಗಿ ಪ್ರೇಮ್ ಹಾಡಿರುವಂಥದ್ದು. ಇಲ್ಲಿ ಅವರ ಒಂದು ಹಾಡು ಬಂದಾಗ ಅದು ಇಲ್ಲಿ ಸಿಂಕ್ ಆಗಲ್ಲ ಅಂತ ಅನಿಸುತ್ತೆ. ಬಟ್ ಜೋಗಿ ಪ್ರೇಮ್ ಅವರ ಧ್ವನಿಯಲ್ಲಿ ತುಂಬ ಒಳ್ಳೆಯ ಹಾಡು ಇದು ಅಂತ ಹೇಳಿ, ಸಿದ್ದಯ್ಯ ಬನ್ನಿ ಅನ್ನುವಂಥ ಹಾಡು. ಸೊ ತುಂಬ ಏನಪ್ಪ ಒಂದು ಭಕ್ತಿ ಪ್ರಧಾನ ಹಾಡಿದು. ಸೊ ಕಡಿಮೆ ಹಾಡು ಇದ್ದರೂ ಕೂಡ ಈ ಸಿನಿಮಾದಲ್ಲಿ ಕತೆ ಮತ್ತು ಅದರ ಓಟ, ಅದನ್ನು ಹೇಳಿದಂಥ ರೀತಿ ಎಲ್ಲವೂ ಇಷ್ಟ ಆಗುತ್ತೆ. ಇನ್ನು ಮೈನಸ್ ಪಾಯಿಂಟ್ ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಗೆ ಅನ್ಸಕ್ಕೆ ಶುರು ಆಗುತ್ತೆ. ಏನಪ್ಪ ಅಂದರೆ ನಮ್ಮ ಮನಸ್ಸಲ್ಲಿ ಇರುವಂಥ ವಿಚಾರಗಳು ಅದನ್ನು ದೃಶ್ಯ ರೂಪದಲ್ಲಿ ತೋರಿಸಿ, ಸೊ ಅದನ್ನು ಹೀಗೂ ಆಗತ್ತೆ, ಸೊ ಅದನ್ನು ಜನ ನಂಬಬೇಕು, ಅಥವಾ ಸತ್ಯ ಇದೆ, ದೆವ್ವನೂ ಇದೆ, ಅಥವಾ ದೆವ್ವ ಈ ಥರ ಇರುತ್ತೆ, ಅವ್ರ ಮನಸ್ಸಲ್ಲಿ ಈ ಥರ ದೆವ್ವಗಳ ಕಾಟ ಇರುತ್ತೆ ಅನ್ನೋದನ್ನೆಲ್ಲೋ ಆ ಥರದ್ದು ಹೇಳುವಂಥ ಪ್ರಯತ್ನ ಮಾಡಿದರು ಅಂತ ಅನ್ಸುತ್ತೆ. ಯಾಕಂದರೆ ಸೊ ಸೈಕಿಕ್ ಅಥವಾ ಸೈಕಾಲಜಿಯ ಮೈಂಡ್ ಸೆಟ್ಟು ಅಥವಾ ಮೈಂಡ್ ಗೇಮ್ ಅಥವಾ ಮ್ಯಾಜಿಕ್ ಏನಿದೆಯಲ್ಲ ಅದು ಬೇರೆನೆ. ಸೊ ಇಲ್ಲಿ ದೆವ್ವ ಭೂತ ಅದನ್ನು ಈ ಥರ ತೋರಿಸಿ ಸರಿನಾ ಅಂಥೇಳಿ ನಮ್ಗೆ ಅನ್ಸುತ್ತೆ. ಆದರೆ ಕೆಲವೊಂದು ಕಡೆ ಲಾಜಿಕ್ಕು ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಕೆಲವೊಂದು ಸೀನ್ಗಳನ್ನ ಹೇಳ್ತಾರೆ ಅವರು, ಇದು ದೆವ್ವ ಅಲ್ಲ ಭೂತ ಅಲ್ಲ, ಮನಸ್ಸಿನ ಸ್ಥಿತಿ ಅನ್ನೋದನ್ನು ಹೇಳ್ತಾರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಹೇಳೋದು ಮರ್ತೆ ನಾನು. ಸೊ ಯಾವ ವ್ಯಕ್ತಿಯ ಮನಸ್ಥಿತಿ ಏರ್ಪೇರು ಆಗಿರುತ್ತೋ ಅದೇ ವ್ಯಕ್ತಿ ಮತ್ತೊಬ್ಬ ಏರುಪೇರು ಮನಸ್ಥಿತಿಯ ವ್ಯಕ್ತಿಯನ್ನ ಹುಡುಕೊಂಡು ಹೋಗುವಂಥದ್ದು ಇಲ್ಲೇ ತುಂಬ ಇಂಟ್ರೆಸ್ಟಿಂಗ್ ಅನ್ಸಕ್ಕೆ ಶುರು ಆಗುತ್ತೆ ನಿಮಗೆ. ಇಲ್ಲಿ ಅನಿರುದ್ಧ್ ಭಟ್ ಅವ್ರ ಬಗ್ಗೆ ಹೇಳಬೇಕು, ತುಂಬ ಏನು ಹೇಳಲ್ಲ ನಾನು. ಸೊ ಅವರ ಅಭಿನಯ ತುಂಬ ಅದ್ಭುತವಾಗಿದೆ. ಒಂಥರ ಇಬ್ಬರ ವ್ಯತ್ಯಾಸದ ಮನಸ್ಥಿತಿಯ ಮನಸ್ಸುಗಳ ನಡುವಿನ ಕಾದಾಟ ಅಂತ ಹೇಳಿ ನಿಮಗೆ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ. ಸೊ ಇಲ್ಲಿ ತುಂಬ ವಿಚಾರಗಳಿದೆ, ಅದನ್ನು ನೀವು ತೆರೆ ಮೇಲೆ ನೋಡಿದಾಗ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸುದೀರ್ಘ ರಿವ್ಯೂ ಏನಿದೆ ಇಲ್ಲಿಗೆ ನಾನು ಎಂಡ್ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.